ಬಾಲ್ಯದ ಜೀವನ ಬಹಳ ಸುಖಮಯವಾದಂಥ ಜೀವನ ಮತ್ತು ನಮಗೆ ಬಾಲ್ಯದಲ್ಲಿ ಏನು ಸಿಕ್ಕಲಿಲ್ಲ ಅನ್ನುವಂಥ ಜೀವನ ಅಲ್ಲ, ಎಲ್ಲ ಸಿಕ್ಕಂಥ ಜೀವನ. ನಾವು ಬಾಲ್ಯದಲ್ಲಿ ತುಂಬ ಕಷ್ಟಪಟ್ಟು ಅಂತ ಹೇಳ್ಕೊಳ್ಳೋಂಥ ತುಂಬ ಜನರನ್ನು ನೀವು ನೋಡಿದ್ದೀರಿ. ಇವತ್ತು ತುಂಬ ಸುಖದ ಸುಪ್ಪತ್ತಿಗೆಯಲ್ಲಿರೋರು, ಕಷ್ಟಪಟ್ಟು ಮೇಲೆ ಬಂದಿರೋವಂಥ ಸಾಧಕರನ್ನೆಲ್ಲ ನಾವು ನೋಡಿದ್ದೀವಿ. ಹಾಗಾಗಿ ನಾವು ಏನು ಸಾಧಿಸಲೇ ಇಲ್ವೇನೋ ಒಂದು ಮೈಸೂರಿಗರು ಅಂತ ಒಮ್ಮೊಮ್ಮೆ ನನ್ನನ್ನು ಕಾಡುತ್ತೆ. ಯಾಕೆ ಅಂತಂದರೆ ನಮಗೆ ಬೇಕಾದ ಎಲ್ಲವನ್ನು ಮಹಾರಾಜರು ಇಲ್ಲಿ ಮಾಡಿಟ್ಬಿಟ್ಟು ಹೋಗಿದ್ರು. ಇವತ್ತಿಗೂ ನಮ್ಮ ರಾಮಾನುಜ ರಸ್ತೆ ನಮ್ಮ ಮನೆಯಲ್ಲಿ ಸಂಪ್ ಟ್ಯಾಂಕ್ ಆಗಲಿ ಓವರ್ ಹೆಡ್ ಟ್ಯಾಂಕ್ ಆಗಲಿ ಇಲ್ಲ. ಯಾಕೆಂದರೆ ನಲ್ಲಿ ತಿರುಗಿಸಿದ್ರೆ ನೀರು ಬರುತ್ತೆ. ನಮಗೆ 24/7 365 ನೀರು ಬರುವಂಥ ರಸ್ತೆ ನಮ್ಮದು ರಾಮಾನುಜ ರಸ್ತೆ. ಈಗ ಆ ಕಡೆ ಕಡೆ ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದು, ಜನಸಂಖ್ಯೆ ಜಾಸ್ತಿ ಆಗಿರ್ಬೋದು, ಕಾವೇರಿ ನೀರು 9ನೇ ಹತ್ತ ಬೆಂಗಳೂರಿಗೆ ತಗೊಂಡೋಗ್ತಾ ಇರ್ಬೋದು, ಇವೆಲ್ಲ ಕಾರಣಗಳು ಇರ್ಬೋದು. ಆದರೆ ನನ್ನ ಬಾಲ್ಯದಲ್ಲಿ ಮಾತ್ರ ನಲ್ಲಿ ತಿರುಗಿಸೋದು ನೀರು ಬರೋದು. ಹಾಗಾಗಿ ನಾವೆಲ್ಲೂ ಅದನ್ನು ತುಂಬಿಟ್ಕೊಳ್ಳೋ ಪ್ರಮೇಯವೇ ನನಗೆ ನೋಡಲೇ ಇಲ್ಲ. ನಾನು ನಲ್ಲಿ ನೀರು ತುಂಬ್ಕೋಬೇಕು, ನಮ್ಗೆ ನಾಳೆ ನೀರು ಬರಲ್ಲ ಅಂದಿದ್ದು ನಾವು ಕೇಳೇ ಇಲ್ಲ.
ಕೇಳೇ ಇಲ್ಲ.
ಸೊ ಹಾಗಾಗಿ ನಾವೇನು ಕಷ್ಟನೇ ಪಡಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ನಲ್ಲಿ ನೀರು ಬರ್ತಾಯಿತ್ತು, ಸ್ವಿಚ್ ಹಾಕಿದ್ರೆ ಕರೆಂಟ್ ಬರ್ತಾಯಿತ್ತು, ಒಳ್ಳೊಳ್ಳೆ ಅತ್ಯುತ್ತಮವಾದ ಶಾಲೆಗಳಿತ್ತು, ಅತ್ಯುತ್ತಮವಾದ ಆಸ್ಪತ್ರೆಗಳಿತ್ತು, ಅತ್ಯುತ್ತಮವಾದ ರಸ್ತೆಗಳಿತ್ತು, ಅತ್ಯುತ್ತಮ ಜನ ಇದ್ದರು ಮೈಸೂರಲ್ಲಿ. ಪಂಡಿತರು, ವಿದ್ವಾಂಸರು, ಸೈಂಟಿಸ್ಟ್ಗಳು, ಓದ್ಕೊಂಡಿರೋರು, ಮೇಧಾವಿಗಳು, ಒಳ್ಳೆಯವರು, ಹೃದಯವಂತರು ಎಲ್ಲರೂ ಮೈಸೂರಲ್ಲಿದ್ದರು. ಪ್ರತಿಯೊಬ್ಬರು ಪರೋಪಕಾರಿಗಳಾಗಿದ್ದರು. ಎಲ್ಲರೂ ಎಲ್ಲವನ್ನು ಎಲ್ಲರಿಗೂ ಹೇಳ್ಕೊಡೋರು. ಇದು ನಮ್ಮದು, ನಾವು ಮುಚ್ಚಿಟ್ಕೋಬೇಕು ವಿದ್ಯೆನ ಅಂತ ಯಾರ ಮನಸ್ಸಿನಲ್ಲೂ ಇರಲಿಲ್ಲ. ಇವರೆಲ್ಲರ ಹೇಳಿಕೊಟ್ಟ ಒಂದೊಂದು ತುತ್ತು ಭಿಕ್ಷೆಯಿಂದ ಇವತ್ತು ನಾನು ನಿಮ್ಮ ಮುಂದೆ ಕೂತಿದ್ದೀನಿ.